ಜನಸಾಮಾನ್ಯರಿಗೆ ಕಾನೂನು ಅರಿವು.
ಎಲ್ರಿಗೂ ನಮಸ್ಕಾರ. ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ ಹಾಗೆ ಪೋಕ್ಸೋ ಕಾಯ್ದೆಯಲ್ಲಿ ಯಾವ್ಯಾವ ಮಕ್ಕಳು ಇರ್ತಾರೆ, ಯಾವ ವಯಸ್ಸಿಂದ ಯಾವ ಮಕ್ಕಳ ಬಗ್ಗೆ ಅಂತ ಎಲ್ಲ ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ. ಆದ್ರೆ ಈ ದಿನ ಈ ಸಂಚಿಕೆಯಲ್ಲಿ ಏನನ್ನ ಮಾಡ್ತಾ ಇದೀವಿ ಅಂತಂದ್ರೆ, ಈ ಪೋರ್ನೋಗ್ರಫಿ ಅಂತ ಹೇಳ್ತೀವಿ, ಮಕ್ಕಳ ಮೇಲೆ ಯಾವ ರೀತಿ ಪ್ರಭಾವವನ್ನ ಬೀಳುತ್ತೆ, ಯಾವ್ದನ್ನ ಪೋರ್ನೋಗ್ರಫಿ ಅಂತ ಕರಿತೀವಿ ಅಂದ್ರೆ, ಸಣ್ಣ ಮಕ್ಕಳು ಈಗ ನಾವು ನೋಡ್ಬೋದು, ಮಕ್ಕಳು ಅತಿ ಹೆಚ್ಚು ಅಡಿಕ್ಟ್ ಆಗಿರೋದು ಅಂತಂದ್ರೆ ಈ ವಿಡಿಯೋಗಳಿಗೆ ಮತ್ತೆ ಮೊಬೈಲ್ಗೆ, ಲ್ಯಾಪ್ಟಾಪ್ಗಳಲ್ಲಿ, ಹಾಗೆ ಅನೇಕ ರೀತಿ ಫೇಸ್ಬುಕ್, ವಾಟ್ಸ್ಆ್ಯಪ್, ಇನ್ಸ್ಟಾಗ್ರಾಮು ಈ ರೀತಿ ಇದಕ್ಕೆ ಮಕ್ಕಳು ತುಂಬಾನೇ ಅಡಿಕ್ಟ್ ಆಗಿರ್ತಾರೆ. ಸೊ ಈ ರೀತಿಯಾದಂತಹ ಮಕ್ಕಳು ಏನ್ ಮಾಡ್ತಾರೆ ಅಂತಂದ್ರೆ, ಆ ಒಂದು ಪೋರ್ನೋಗ್ರಫಿಗಿರಬಹುದು ಅಥವಾ ಇದಕ್ಕೆ ಇನ್ವಾಲ್ವ್ ಆದಾಗ ಆ ಮಕ್ಕಳು ಅದರಲ್ಲೇ ಬೆರ್ತೋಗ್ಬಿಟ್ಟಿರ್ತಾರೆ. ಇದನ್ನೇ ದುರುಪಯೋಗ ಪಡಿಸ್ಕೊಳ್ಳೋದು ಕೆಲವು ವ್ಯಕ್ತಿಗಳು ಏನ್ ಮಾಡ್ತಾರೆ ಅಂದ್ರೆ, ಆ ಮಕ್ಕಳ ಜೊತೆ ಆ ಒಂದು ಗೇಮ್ಸ್ ಆಡೋ ಮುಖಾಂತರವೋ ಅಥವಾ ಇನ್ಯಾವುದೋ ಒಂದು ಇನ್ಸ್ಟಾಗ್ರಾಮ್ನಲ್ಲೋ ಸ್ನೇಹಿತರಾಗಿ ಪರಿಚಯ ಮಾಡ್ಕೊಳ್ತಾರೆ. ತಮ್ಮನ್ನ ತಾವು ಮಕ್ಕಳು ಅಂತ ಹೇಳಿ ಪರಿಚಯವನ್ನ ಮಾಡ್ಕೊಳ್ತಾರೆ. ಈ ಮಕ್ಕಳು ಕೂಡ ಅವರ ಜೊತೆ ಬೆರ್ತೋಗ್ಬಿಡ್ತಾರೆ. ಹೀಗೆ ಬೆರ್ತಾಗ ಒಬ್ರಿಗೊಬ್ರು ಒಬ್ರಿಗೊಬ್ರು ಮಾತಾಡ್ತಾ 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 ಒಂದು ಸ್ನೇಹ ಅನ್ನೋದು ಪ್ರೀತಿಗೆ ಟರ್ನ್ ಮಾಡ್ಕೊಳ್ತಾರೆ. ಆ ಪ್ರೀತಿಯಿಂದ ಏನ್ ಮಾಡ್ತಾರೆ, ಫಸ್ಟ್ ಫಸ್ಟ್ ಆ ಮಕ್ಕಳ ಜೊತೆ ನಿಮ್ಗೆ ಏನ್ ಬೇಕು, ನಿಮ್ಮ ಆಸೆಗಳೇನು ಅದನ್ನೆಲ್ಲ ತಿಳ್ಕೊಂಡು ಆ ಮಕ್ಕಳ ಕೆಲವು ಆಸೆಗಳನ್ನ ಈಡೇರಿಸೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. ಇದಾದ್ಮೇಲಿಂದ ಅವರಿಗೆ ಮೆಸೇಜ್ಗಳನ್ನ ಮಾಡುವಂತಹದ್ದು, ಅನೇಕ ರೀತಿಯ ಅವರಿಗೆ ಒಂದು ಮೆಸೇಜ್ಗಳನ್ನು ಹೂವು ಕಳಿಸೋದು, ಈ ರೀತಿ ಎಲ್ಲ ಮಾಡಿ ಅವರಿಗೆ ಆಸೆಯನ್ನು ಹುಟ್ಟಿಸ್ತಾರೆ. ಇದಾದ ನಂತರ ಆ ಮಕ್ಕಳು ಕೂಡ ಏನ್ ಮಾಡ್ತಾರೆ ಅಂದ್ರೆ, ಇದಕ್ಕೆ ಓ ಇರಬಹುದೇನೋ, ಇವರು ನಿಜವಾದ ಪ್ರೀತಿ ತೋರಿಸ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ ಇನ್ವಾಲ್ವ್ ಆಗ್ತಾ ಹೋಗ್ತಾರೆ. ಹೋಗ್ತಾ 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 ಆ ಮಕ್ಕಳಿಗೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಪ್ರೀತಿ ಪ್ರೇಮ ಅನ್ನೋ ಒಂದು ಹೆಸರನ್ನ ಕಟ್ತಾರೆ. ನಾನು ಪ್ರೀತಿಸ್ತೀನಿ ಹಾಗೆ ಹೀಗೆ ಅಂತೆಲ್ಲ ಹೇಳಿ. ಇದನ್ನ ನೋಡಿದಾಗ ಆ ಮಕ್ಕಳು ಅಂತಾರೆ, ಓ ಇರಬಹುದೇನೋ ನಿಜವಾಗ್ಲೂ ಪ್ರೀತಿ ಅಂತ ಹೇಳಿ ಅವರ ಬಲೆಗೆ ಬಿಡ್ತಾರೆ. ನಮ್ಮಲ್ಲಿ 11 ವರ್ಷದಿಂದ ಹಿಡಿದು 18 ವರ್ಷದ ಮಕ್ಕಳು ಅತಿ ಹೆಚ್ಚು ಈ ಒಂದು ಪೋರ್ನೋಗ್ರಫಿ ಏನ್ ನಾವು ಹೇಳ್ತೀವಿ ನಮ್ಮಲ್ಲಿ ಅತಿ ಹೆಚ್ಚು ಕಂಡು ಬರ್ತಾ ಇದೆ. ಕಾರಣ ಏನಂತಂದ್ರೆ, ಪ್ರತಿಯೊಬ್ಬರ ಕೈಯಲ್ಲೂ ಮೊಬೈಲ್. ಒಂದು ಮಗು ನೋಡ್ಬೋದು ನೀವು, 8 ವರ್ಷದ ಮಗು ಅಂದ್ರೆ ಅವ್ರ ಕೈಯಲ್ಲಿ ಮಗು ಇರುತ್ತೆ, ಹುಟ್ಟಿದ ಮಗುವಿಗೆ ಮೊಬೈಲ್ ಕೊಡ್ತಾ ಇದ್ದಾರೆ. ಕಾರಣ ಇದಕ್ಕೆ ನಾವು ಯಾರು ಹೇಳ್ಬೋದು, ಪೋಷಕರು. ಪೋಷಕರು ಈ ಮೊಬೈಲ್ ಅನ್ನ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ, ಆ ಮಕ್ಕಳು ಅದರ ಪ್ರಭಾವನ ಅನುಭವಿಸ್ಬೇಕಾಗ್ತಾ ಇರತ್ತೆ. ಹಾಗೆ ನಾವು ಮುಂದುವರೆದು ನೋಡುದು ಅಂತಂದ್ರೆ, ಈ ಒಂದು ಪೋರ್ನೋಗ್ರಫಿಯಲ್ಲಿ ಏನಾಗುತ್ತೆ, ಮಕ್ಕಳ ಪರಿಚಯವನ್ನ ಮಾಡ್ಕೊಳ್ತಾರೆ. ಪರಿಚಯವನ್ನ ಮಾಡ್ಕೊಂಡು ಏನ್ ಮಾಡ್ತಾರೆ, ಮಕ್ಕಳ ಜೊತೆ ಪ್ರೀತಿ ಪ್ರೇಮ ಅಂತ ಎಲ್ಲ ಪುಸ್ತಾಯಿಸ್ಕೊಂಡು ನಂತರ ಅವರಿಗೆ ತಾವು ಅವರ ಅರೆಬೆತ್ತಲೆ ಫೋಟೋಗಳನ್ನ ಕಳ್ಸೋದು, ಮತ್ತೆ ನಿಮ್ಮ ಫೋಟೋಗಳನ್ನ ಕಳಿಸಿ ಅನ್ನೋದು, ಮತ್ತೆ ಆಕೆಯ ಅರೆಬೆತ್ತಲೆ ಫೋಟೋಗಳನ್ನ ತಗೊಳ್ಳೋದು, ನಂತರ ನೇಕಡ್ ಫೋಟೋಗಳನ್ನ ತೆಗೆಯೋದು, ಹಾಗೆ ಆ ಮಗುವಿಗೆ ಸ್ನಾನ ಮಾಡುವ ಫೋಟೋಗಳನ್ನ ಕಳಿಸು ಅನ್ನೋದು, ಈ ರೀತಿ ಒಂದೊಂದೇ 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 ಸ್ಟಾರ್ಟ್ ಮಾಡ್ಕೊಂಡು ಆ ಮಕ್ಕಳ ಸಂಪೂರ್ಣ ಒಂದು ನಗ್ನತೆಯ ಒಂದು ಫೋಟೋಗಳನ್ನ ಆ ಮಕ್ಕಳಿಂದ ಪಡ್ಕೊಳ್ತಾರೆ. ಪಡ್ಕೊಳ್ಳೋದಲ್ದಲೆ ಆ ಮಕ್ಕಳು ತಮಗೆ ಅರಿವಿಲ್ಲದೆ ಎಲ್ಲವನ್ನು ಕೂಡ ಕಳಿಸ್ತಾರೆ. ಇದಾದ ನಂತರ ಆ ಮಕ್ಕಳನ್ನ ಬನ್ನಿ, ನಾವು ನಿಮ್ಮನ್ನ ಮಾತಾಡಿಸ್ಬೇಕು, ನಿಮ್ಮ ವಿಡಿಯೋವನ್ನ ನೋಡ್ಬೇಕು ಅಂತ ಹೇಳ್ಬಿಟ್ಟು ಆ ಮಕ್ಕಳನ್ನ ಕರ್ಕೊಳ್ತಾರೆ. ಆ ಮಕ್ಕಳು ಏನ್ ಮಾಡ್ತಾರೆ, ಹೋಗಲ್ಲ ಅಂತಂದಾಗ ಇವರು ಅವರಿಗೆ ಬೆದರಿಕೆ ಇಟ್ಟು ಹಣವನ್ನ ನೀಡುವಂತೆ ಕೂಡ ಕೇಳ್ತಾರೆ. ಆಗ ಆ ಮಕ್ಕಳು ಮನೆಯಲ್ಲಿ ಹಣ ಇರೋದಿಲ್ಲ, ತಮ್ಮ ಒಡವೆಗಳನ್ನ ಕೂಡ ತಗೊಂಡೋಗಿ ಕೊಟ್ಟಂತಹ ಎಷ್ಟೋ ಸಂದರ್ಭಗಳು, ಎಷ್ಟೋ ಘಟನೆಗಳು ನಮ್ಮಲ್ಲೇ ನಡೆದಿದೆ. ಇದಾದ್ಮೇಲಿಂದ ಯಾವಾಗ ಅವರ ಹತ್ರ ಹಣವೂ ಇಲ್ದಿದ್ದಾಗ ಅವರನ್ನ ಫಿಸಿಕಲಿ ಅಬ್ಯೂಸ್ ಮಾಡೋದು, ಕರೆದುಕೊಂಡು ಹೋಗಿ ಆಕೆ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಪದೇ ಪದೇ ಮಾಡ್ತಾ ಇರ್ತಾರೆ. ಕಡೆಗೆ ಆ ಮಕ್ಕಳು ರೋಸಕ್ಕೆ ಹೋಗಿ ಓದೋದು ಮಾನಸಿಕ ಖಿನ್ನತೆ ಸ್ಟಾರ್ಟ್ ಆಗುತ್ತೆ. ಓದುವಿನ ಕಡೆ ಇಂಟ್ರೆಸ್ಟ್ ಇರೋದಿಲ್ಲ. ಆ ಮಕ್ಕಳು ತನ್ನ ತಂದೆ ತಾಯಿ ಏನ್ ಹೇಳಿದ್ರು ಬೇಕಾಗಿರೋದಿಲ್ಲ. ಕಡೆಗೆ ಕೆಲವು ಮಕ್ಕಳು ಇದರಿಂದ ಬೇಸತ್ತು ಹೋಗಿ ಆತ್ಮಹತ್ಯೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಮಕ್ಕಳು ಇಂಥ ತೊಂದರೆಯನ್ನು ಅನುಭವಿಸೋದ್ರಿಂದ ಇವ್ರೇನ್ ಮಾಡ್ತಾರೆ ಅಂತಂದ್ರೆ ಕಟ್ಟ ಕಡೆಯದಾಗಿ ತಮ್ಮ ತಂದೆ ತಾಯಿಗೆ ಈ ವಿಷಯವನ್ನು ತಿಳಿಸ್ತಾರೆ. ಆ ತಿಳಿಸಿದಾಗ ಆ ತಂದೆ ತಾಯಿ ಬಂದು ದೂರನ್ನು ಕೊಡ್ತಾರೆ. ಕೆಲವು ತಂದೆ ತಾಯಿ ದೂರನ್ನು ಕೂಡ ಕೊಡೋದಿಲ್ಲ. ಕಾರಣ ಏನಂತಂದ್ರೆ, ಈ ರೀತಿ ನನ್ನ ಮಗಳು ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಮಗಳ ಎಲ್ಲಿ ಫೋಟೋಗಳು ಹರಿಬಿಡ್ತಾರೋ ಅಂತ ಹೇಳಿ ಹೆದರ್ಕೊಂಡು ಅವರು ಕೂಡ ಅವ್ರು ಕೇಳಿದಷ್ಟು ಹಣವನ್ನು ಕೊಡ್ತಾರೆ. ಹಾಗಾಗಿ ಆ ಒಂದು ದೂರನ್ನು ದಾಖಲಿಸಕ್ಕೆ ತುಂಬಾ ಹೆದರಿಸ್ತಾರೆ. ಹಾಗಾಗಿ ಇದಕ್ಕೆ ಏನು ಮಾಡಬೇಕು ನಾವು? ಮುಖ್ಯವಾದ ಕರ್ತವ್ಯ ಯಾರ್ಯಾರ್ದು? ಇಲ್ಲಿ ನಮ್ಮ ಮುಖ್ಯವಾಗಿ ಈ ಪೋರ್ನೋಗ್ರಫಿಯಿಂದ ಮಕ್ಕಳನ್ನು ತಪ್ಪಿಸುವುದು ಇಬ್ಬರಲ್ಲಿ ಮಾತ್ರ ಸಾಧ್ಯ, ಒಂದು ಪೋಷಕರು ಮತ್ತು ಒಂದು ಶಿಕ್ಷಕರು. ಮಕ್ಕಳು ಶಿಕ್ಷಕರ ಮಾತನ್ನ ಚೆನ್ನಾಗಿ ಕೇಳ್ತಾರೆ. ಶಿಕ್ಷಕರು ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಈ ಮೊಬೈಲ್ ಫೋನ್ನ ಬಳಕೆಯನ್ನ ಹೆಚ್ಚಾಗಿ ಬಳಸಬಾರದು ಅಂತ ಹೇಳ್ಬೇಕು. ಜೊತೆಗೆ ಮಕ್ಕಳಿಗೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಸಿ ಅವರಿಗೆ ಈ ಮೊಬೈಲ್ ಅನ್ನ ಬಿಟ್ಟು ಬೇರೆ ಬೇರೆ ತರ ಕತೆ ಪುಸ್ತಕಗಳು, ಅಂದ್ರೆ ಸಾಮಾಜಿಕವಾದಂತಹ ಮತ್ತೆ ನಾಟಕಗಳ ಬಗ್ಗೆ, ರಾಮಾಯಣ, ಮಹಾಭಾರತ, ಇನ್ನೂ ಅನೇಕ ಗ್ರಂಥಗಳ ಬಗ್ಗೆ, ಮತ್ತೆ ತೆನಾಲಿ ರಾಮಕೃಷ್ಣ, ಆ ರೀತಿಯ ಪುಸ್ತಕಗಳನ್ನು ಮಕ್ಕಳಿಗೆ ಓದೋದಕ್ಕೆ ಹೇಳ್ಬೇಕು. ಆ ಮಕ್ಕಳು ಪುಸ್ತಕ ಅನ್ನೋದು ಓದೋದನ್ನೇ ಬಿಟ್ಬಿಟ್ಟಿರ್ತಾರೆ. ಸೊ ಇದ್ರ ಜೊತೆಗೆ ಇನ್ನೇನ್ ಮಾಡ್ಬೋದು, ಈ ಮೊಬೈಲ್ನ ಬಿಡ್ಬೇಕಂದ್ರೆ ಪೋಷಕರ ಮುಖ್ಯ ಕರ್ತವ್ಯ ಏನಂದ್ರೆ ಮಕ್ಕಳಿಗೆ ಅವರ ಸಮಯವನ್ನ ಕೊಡ್ಬೇಕು. ಮಕ್ಕಳ ಜೊತೆ ಕೂತ್ಕೊಂಡು ಅವರು ಕೂಡ ಆಟ ಆಡ್ಬೇಕು. ಮಕ್ಕಳ ಬೇಕು ಬೇಡವನ್ನ ನೋಡ್ಬೇಕು. ಒಂದು ಮಗುಗೆ ಏನು ಅಂತ ಅಂದ ತಕ್ಷಣ, ನಾನೆಲ್ಲ ಕೊಡಿಸ್ಬಿಟ್ಟಿದ್ದೀನಪ್ಪ, ಬಟ್ಟೆ ಕೊಡಿಸ್ಬಿಟ್ಟಿದ್ದೀನಿ, ಆ ಮಗು ಕೇಳಿದಾಳೆ ಅಂತ, ನನ್ನ ಮಗುಗೆ ಆಪಲ್ ಐಫೋನ್ ಕೊಡ್ಸಿದೀವಿ. ಆದ್ರೆ ನೀವು ಆಪಲ್ ಐಫೋನ್ ಅನ್ನ ಕೊಡ್ಸಿದೀರಾ, ಆದ್ರೆ ಅದೇ ಆಪಲ್ ಐಫೋನು ನಿಮ್ಮ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡತ್ತೆ ಅನ್ನೋದನ್ನ ನೀವು ಮರ್ತು ಹೋಗ್ಬಿಟ್ಟಿರ್ತೀರಾ. ಹಾಗಾಗಿ ಮೊಬೈಲನ್ನ ಕೊಡಿಸುವುದು ಮುಖ್ಯ ಅಲ್ಲ, ಆ ಮೊಬೈಲ್ನ ಬಳಕೆ ಮಗು ಹೇಗೆ ಮಾಡ್ತಿದೆ ಅನ್ನೋದು ನಿಮ್ಮ ಭವಿಷ್ಯ ಆಗಿರುತ್ತೆ. ಎಲ್ಲ ಆದ್ಮೇಲಿಂದ ನಾವು ಪರಿತಪಿಸೋದಕ್ಕಿಂತ ಮುಂಚೆ ಆಗುವಂತಹ ತೊಂದರೆಗಳನ್ನ ತಪ್ಪಿಸೋದು ನಮ್ಮ ಮುಖ್ಯ ಕರ್ತವ್ಯ ಆಗಿರುತ್ತೆ. ಈಗ ಒಂದು ಮಗುವಿಗೆ ನಾವು ಮೊಬೈಲನ್ನ ಕೊಟ್ಟಾಗ ಆ ಮಗು ಮೊಬೈಲ್ನಲ್ಲಿ ಏನು ಮಾಡುತ್ತೆ ಅನ್ನೋದನ್ನ ಒಬ್ಬ ತಂದೆ ತಾಯಿಯಾದಂತಹ ಪೋಷಕರ ಕರ್ತವ್ಯ ಅದನ್ನ ಚೆಕ್ ಮಾಡ್ತಾ ಇರ್ಬೇಕು. ಇದಾದ ಮೇಲೆ ಶಿಕ್ಷಕರು ಕೂಡ ಅಷ್ಟೇನೆ, ತಮ್ಮ ಮಕ್ಕಳಿಗೆ ಒಂದು ಸಂಸ್ಕಾರವನ್ನ ಹೇಳ್ಕೊಡ್ಬೇಕು. ಸಂಸ್ಕಾರವನ್ನ ಕೊಟ್ಟಾಗ ಖಂಡಿತವಾಗಿ ಆ ಮಗು ತಪ್ಪನ್ನ ಮಾಡೋದಕ್ಕೆ ಹೋಗೋದಿಲ್ಲ. ಆ ಮಕ್ಕಳಿಗೆ ಫಸ್ಟ್ ಶಿಕ್ಷಣದ ಬಗ್ಗೆ ಹೇಳಬೇಕು. ಅಂದ್ರೆ ಆ ಮಕ್ಕಳಿಗೆ ಒಂದು ಅರಿವನ್ನ ಕೊಡಬೇಕು. 22 ವಯಸ್ಸುವರೆಗೂ ನೀನು ಓದು, ನಿನ್ನ ಶಿಕ್ಷಣವನ್ನ 22 ವಯಸ್ಸಿಗೆ ಮುಗಿತ್ಯಾ, ಅದಾದ್ಮೇಲೆ ನೀನು ಪ್ರೀತಿ ಪ್ರೇಮ ಏನಿದ್ರು ಮಾಡ್ಕೋಬಹುದು. ಯಾಕೆಂದ್ರೆ ನಿನ್ನ ಸ್ವಂತ ಕಾಲ್ ಮೇಲೆ ನೀನು ನಿಂತಿರ್ತೀಯ, ನಿನ್ನ ದುಡಿಮೆ ನೀನು ದುಡ್ಕೊಳ್ತಾ ಇರ್ತೀಯ.
ಆಗ ನೀನು ಪ್ರೀತಿ ಪ್ರೇಮ ಮಾಡು, ಯಾರೂ ಅದಕ್ಕೆ ಅಡ್ಡಿ ಬರೋದಿಲ್ಲ, ಆಗ ನೀನು ಕೂಡ ಪ್ರಾಪ್ತಳಾಗಿರ್ತೀಯ ಅಂತ ಆ ಮಕ್ಕಳಿಗೆ ಒಂದು ತಿಳುವಳಿಕೆಯನ್ನು ಕೊಟ್ಟರೆ 100% ಆ ಮಕ್ಕಳು ತಮ್ಮನ್ನು ತಾವು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಅದೇ ರೀತಿ ಇನ್ನು ಮುಂದುವರೆದು ನಾವು ಹೇಳ್ಬೋದು ಅಂತಂದ್ರೆ, ಈ ಪೋರ್ನೋಗ್ರಫಿಯಿಂದ ಏನೇನು ಸಾಧ್ಯ, ಎಷ್ಟೋ ಮಕ್ಕಳನ್ನ ಇವರು ಪ್ರಾಸ್ಟಿಟ್ಯೂಷನ್ಗೆ ಕೂಡ ಬಿಡೋ ಚಾನ್ಸಸ್ ಇದೆ. ಹಾಗೇನೆ ಈ ಮಕ್ಕಳ ಒಂದು ಫೋಟೋಗಳನ್ನ ತೆಗೆದುಕೊಂಡು ಅಪ್ಲೋಡ್ ಮಾಡಿ ಅದರಿಂದ ಕೂಡ ಹಣವನ್ನು ಮಾಡ್ಕೊಳ್ತಾರೆ ಕೆಲವು ದುಷ್ಕರ್ಮಿಗಳು. ಈ ರೀತಿ ಪೋರ್ನೋಗ್ರಫಿಯಿಂದ ಅನೇಕ ತೊಂದರೆಗಳನ್ನ ನಮ್ಮ ಮಕ್ಕಳು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಆ ಮಕ್ಕಳಿಗೆ ಒಂದು ಅರಿವನ್ನ ಕೊಡಬೇಕು, ಮಕ್ಕಳಿಗೆ ಅರಿವನ್ನ ತಿಳಿಸ್ಬೇಕು. ನೋಡಿ, ಈ ರೀತಿ ಆದ್ರೆ ಈ ರೀತಿ ಆಗತ್ತೆ ಅಂತ ಹೇಳ್ಬೇಕು. ಆದ್ರೆ ನಮ್ಮ ಮಕ್ಕಳಿಗೆ ಅರಿವಿನ ಕೊರತೆ ತುಂಬಾ ಇದೆ. ಇದನ್ನ ನಾವು ಮುಖ್ಯವಾಗಿ ಎಲ್ಲಿ ಮಾಡ್ಬೇಕಂದ್ರೆ ಹಳ್ಳಿಗಳಲ್ಲಿ ಮಾಡ್ಬೇಕು. ತಂದೆ ತಾಯಿ ಕೂಲಿ ಕೆಲಸಕ್ಕೆ ಹೋಗ್ತಾರೆ, ಆನ್ಲೈನ್ ಕ್ಲಾಸ್ ಅಂತ ಹೇಳಿ ಮಕ್ಕಳುಗಳು ಏನ್ ಮಾಡ್ತಾರೆ ಅಂತಂದ್ರೆ ಈ ಶಾಲೆಗಳಲ್ಲಿ ಮತ್ತೆ ಕಾಲೇಜುಗಳಲ್ಲಿ ನೋಟ್ಸ್ ಅನ್ನ ಕಳಿಸ್ತಾರೆ ಅಂತ ಹೇಳಿ ಮೊಬೈಲ್ ಫೋನ್ಗಳನ್ನ ತಗೊಳ್ತಾರೆ. ಮೊಬೈಲ್ ಫೋನ್ ಅನ್ನ ತಗೊಂಡಾಗ ಏನ್ ಮಾಡ್ತಾರೆ ಅಂದ್ರೆ ಆ ಮಕ್ಕಳು ಬರೀ ಮೊಬೈಲ್ ಫೋನ್ನ ಕೇವಲ ಪಾಠಕ್ಕೋಸ್ಕರ ಉಪಯೋಗಿಸ್ಕೊಳ್ಳೋದಿಲ್ಲ, ಬೇರೆ ಬೇರೆ ಕಾರಣಕ್ಕೆ ಉಪಯೋಗಿಸ್ಕೊಳ್ತಾರೆ. ಇದನ್ನೇ ಮಿಸ್ಯೂಸ್ ಮಾಡ್ಕೊಳ್ಳುವಂತ ಹಲವಾರು ಜನ ಏನ್ ಮಾಡ್ತಾರೆ ಅಂದ್ರೆ ಗೊತ್ತಿಲ್ಲದೆ ಆ ಮಕ್ಕಳ ಜೊತೆ ಇನ್ವಾಲ್ವ್ ಆಗ್ತಾರೆ. ಆ ಮಕ್ಕಳಿಗೆ ಪ್ರೀತಿ ಪ್ರೇಮ ಅನ್ನೋ ಒಂದು ಸೋಗಿನಲ್ಲಿ ಕರ್ಕೊಂಡು ಹೋಗ್ತಾರೆ. ಕಡೆಗೆ ಎಲ್ಲರೂ ಹೇಳ್ತಾರೆ, ಹೆಣ್ಮಕ್ಳೇ ಹೇಳಿದ್ರು ವಿಷ ಕುಡ್ದು ಬಿಡ್ತೀವಿ, ನಾವು ಸತ್ತು ಹೋಗ್ಬಿಡ್ತೀವಿ ಅಂತ, ಅದಕ್ಕೆ ನಾವು ಕರ್ಕೊಂಡು ಹೋದ್ವಿ ಅಂತ. ಆದ್ರೆ ನಾನು ಹೇಳೋದು, ಒಂದು ಹೆಣ್ಣು ಮಗು ಅಪ್ರಾಪ್ತ ವಯಸ್ಕರು, ಅವಳಿಗೆ ಬುದ್ಧಿ ಇರೋದಿಲ್ಲ, ಆದ್ರೆ ಇವ್ರಿಗೆ ಕರೆದುಕೊಂಡು ಹೋಗುವಂತವ್ರಿಗೆ ಬುದ್ಧಿ ಇರುತ್ತಲ್ಲ. ಸೊ ಹಾಗಾಗಿ ಹೆಣ್ಣು ಮಕ್ಕಳನ್ನ ಈ ರೀತಿ ಫೋನ್ನ ಮುಖಾಂತರ ಪರಿಚಯ ಮಾಡಿಕೊಂಡು, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ ಪರಿಚಯ ಮಾಡಿಕೊಂಡು, ಯಾವುದೋ ವ್ಯಕ್ತಿ ಆತ ಹೇಗಿರ್ತಾನೆ, ಏನ್ ಮಾಡ್ತಾನೆ, ಅವನಿಗೆ ಮಕ್ಕಳಿದ್ಯಾ, ಮದ್ವೆ ಆಗಿದ್ಯಾ ಅನ್ನೋದು ಕೂಡ ಗೊತ್ತಿರಲ್ಲ. ಅಂತ ಮಕ್ಕಳ ಜೊತೆ ಅವರು ಕರ್ಕೊಂಡು ಹೋಗಿ ಅವರ ಆ ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಮಾಡ್ತಾರೆ. ಸೊ ಈ ಪೋರ್ನೋಗ್ರಫಿನ ನಾವು ತಪ್ಪಿಸ್ಬೇಕು ಅಂತಂದ್ರೆ ಮುಖ್ಯವಾಗಿ ಶಿಕ್ಷಕರು ಮತ್ತೆ ತಂದೆ ತಾಯಿಗಳ ಪಾತ್ರ ಬಹು ಮುಖ್ಯವಾದದ್ದಾಗಿದೆ. ಮತ್ತೆ ಈ ಪೋರ್ನೋಗ್ರಫಿಯಲ್ಲಿ ಇನ್ನು ಏನೇನು ಮಾಡಬಹುದು? ಮಕ್ಕಳನ್ನ ಅಲ್ಲಿಂದ ಅವರು ಮಕ್ಕಳ ಸಾಕಾಣಿಕೆಗಾಗಿ ಉಪಯೋಗಿಸ್ತಾರೆ. ಅದೇ ರೀತಿ ಮಕ್ಕಳ ಒಂದು ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದಾಗ ಮಕ್ಕಳು ಅವಮಾನವನ್ನು ತಡೆಯಲಾರದಲ್ಲೇ ಆತ್ಮಹತ್ಯೆಯನ್ನು ಕೂಡ ಮಾಡ್ಕೊಳ್ಳೋ ಅನೇಕ ಘಟನೆಗಳಿದೆ. ಸೊ ಇದಕ್ಕೆಲ್ಲ ಮುಖ್ಯವಾಗಿ ನಾವು ಮಕ್ಕಳಿಗೆ ಒಂದು ಅರಿವನ್ನು ಕೊಡಬೇಕು. ಫಸ್ಟ್ ವಿದ್ಯೆ ಇದ್ದರೆ ಜೀವನದಲ್ಲಿ ಏನಾದರೂ ಮಾಡಬಹುದು. ವಿದ್ಯೆಯನ್ನು ಬಿಟ್ಟು ಕೇವಲ ಈ ಒಂದು ಲೈಂಗಿಕ ದೌರ್ಜನ್ಯ ಅಥವಾ ಪ್ರೀತಿ ಪ್ರೇಮ ಅನ್ನೋದೆಲ್ಲ ಕೇವಲ ಕೆಲವು ದಿನದ ಒಂದು ಇದು. ಹಾಗಾಗಿ ಅದಕ್ಕೆ ಆ ಆಮಿಷಕ್ಕೆ ಒಳಪಟ್ಟು ನೀವು ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ ಅಂತ ಹೇಳಿ ಅವರಿಗೆ ಒಂದು ನಾವು ಧೈರ್ಯವನ್ನು ತುಂಬಿದ್ರೆ ಖಂಡಿತವಾಗ್ಲೂ ಆ ಮಕ್ಕಳು ಈ ಒಂದು ಪೋರ್ನೋಗ್ರಫಿ ಏನಿದೆ, ಈ ಮೊಬೈಲ್ ಫೋನ್ ಅಥವಾ ಈ ಲ್ಯಾಪ್ಟಾಪ್ ಮತ್ತೆ ಅನೇಕ ಈ ದುಷ್ಪರಿಣಾಮಗಳಿಂದ ಅವರನ್ನು ತಪ್ಪಿಸಬಹುದು ಅನ್ನೋದು ನಮ್ಮ ಒಂದು ಉದ್ದೇಶ. ಪ್ರೀತಿ ಪ್ರೇಮಕ್ಕೆ ಒಳಗಾಗಿ ಮಕ್ಕಳು ಈಗ ತಮ್ಮ ಜೀವನವನ್ನು ತಾವು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಅವರ ಭವಿಷ್ಯ, ಮಕ್ಕಳು ಮುಂದಿನ ಪ್ರಜೆಗಳು ಅಂತ ಹೇಳ್ತೀವಿ, ಅವರಿಗೆ ತುಂಬಾ ಒಳ್ಳೆಯ ಭವಿಷ್ಯ ಇದೆ. ಆದ್ರೆ ಆ ಭವಿಷ್ಯವನ್ನ ಅವ್ರೇನ್ ಮಾಡ್ತಾ ಇದ್ದಾರೆ, ಈ ಪ್ರೀತಿ ಪ್ರೇಮ ಅನ್ನೋದ್ರಲ್ಲಿ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಎಷ್ಟೋ ಮಕ್ಕಳು ನೋಡಬಹುದು ನಾವು, ಕೇವಲ 10th ಅವರು 90-95% ತಗೊಂಡಿರ್ತಾರೆ. ಆದರೆ PUC ಬಂದಾಗ ಅವರ ಮಾರ್ಕ್ಸ್ ನೋಡಿದ್ರೆ ನೀವು ಆ PUC ಎಕ್ಸಾಮ್ಸೇ ಬರೆಯೋದಿಲ್ಲ. ಎಕ್ಸಾಮ್ ಬರೆಯೋ ಟೈಮಲ್ಲಿ ಅವರು ಪ್ರೀತಿ ಪ್ರೇಮ ಅಂತ ಹೇಳಿ ಓಡೋಗ್ಬಿಡ್ತಾ ಇದ್ದಾರೆ. ಅಂದ್ರೆ ಆ ಮಕ್ಕಳಿಗೆ ಆ ಪ್ರಭಾವ ಎಷ್ಟು ಬೀರ್ತಾ ಇದೆ ಅಂತಂದ್ರೆ, ಆ ಒಂದು ಪ್ರೀತಿ ಅನ್ನೋದನ್ನ ನಿಜವಾಗ್ಲೂ ಜೀವನದಲ್ಲಿ ಪ್ರೀತಿನೇ ಅಂತ ತೋರಿಸ್ಬಿಟ್ಟು ಅವರನ್ನ ಕರ್ಕೊಂಡು ಹೋಗ್ತಾರೆ. ಆದ್ರೆ ಅವ್ರಿಗೆ ಅರಿವೇ ಇರೋದಿಲ್ಲ, ಅದು ನಿಜವಾದ ಪ್ರೀತಿ ಅಲ್ಲ, ಕೇವಲ ಕ್ಷಣಿಕ ಸುಖಕ್ಕೋಸ್ಕರ ಈ ಮಕ್ಕಳನ್ನ ಕರ್ಕೊಂಡೋಗಿ ಈ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಂತ. ಅದೇ ರೀತಿ ನಾವು ಈಗ ನಾನು ಈಗ ಮುಂದೆ ಮಾತಾಡುವಂಥ ವಿಷಯ ಗರ್ಭಿಣಿಯರು ಅಂತ ಹೇಳಿ. ಯಾವ ಗರ್ಭಿಣಿಯರು ಎಷ್ಟು ವಯಸ್ಸಿಂದ ಗರ್ಭಿಣಿಯರಾಗ್ತಾರೆ? ನಮ್ಮಲ್ಲಿ 11 ವರ್ಷಕ್ಕೆ ಒಂದು ಮಗುವನ್ನ ಹೆಡೆದಂತಹ ಒಂದು ಉದಾಹರಣೆ ಇದೆ. ಹಾಗೆ 11 ವರ್ಷದಿಂದ 17 ವರ್ಷದಲ್ಲಿ ಅತಿ ಹೆಚ್ಚು ಗರ್ಭಿಣಿಯರ ಸಂಖ್ಯೆ ಹೆಚ್ಚಾಗ್ತಿದೆ. ಮಕ್ಕಳು ತಮ್ಮನ್ನ ತಾವು ಗರ್ಭಿಣಿಯಾದಾಗ ಗೊತ್ತೇ ಇಲ್ಲ, 8 ತಿಂಗಳು ಮಗುವನ್ನ ಗರ್ಭಪಾತವನ್ನ ಸ್ವತಃ ತಾವೇ ಮಾಡಿಕೊಂಡಿರುವಂತಹ ಉದಾಹರಣೆಗಳು ಕೂಡ ನಮ್ಮಲ್ಲಿದೆ. ಮಕ್ಕಳು ಆಸ್ಪತ್ರೆಗೆ ಹೋದಾಗ ಅಲ್ಲಿ ಗರ್ಭಪಾತವಾಗಿದೆ, 8 ತಿಂಗಳು, 7 ತಿಂಗಳು. ಅದಲ್ಲದೆ ಎಷ್ಟೋ ಮಕ್ಕಳಿಗೆ 12 ವರ್ಷ, 13 ವರ್ಷದ ಮಗುವಿಗೆ ಜನ್ಮವನ್ನ ಕೊಟ್ಟಿದ್ದಾರೆ. ಅಂದ್ರೆ 60 ವರ್ಷದ ವ್ಯಕ್ತಿ ಆ ಮಗುವಿನ ಮೇಲೆ ಅತ್ಯಾಚಾರವನ್ನ ಮಾಡ್ತಾರೆ. ಆ ಮಗು ಅದನ್ನು ತನ್ನ ಮನೆಯಲ್ಲಿ ಹೇಳಕ್ಕೆ ಹೆದರ್ಕೊಳ್ಳುತ್ತೆ, ಏನೋ ಆಗಿದೆ ಆ ಮಗುಗೆ ಅಂತ ಹೇಳಿ ತಂದೆ ತಾಯಿ ನೋಡ್ತಾರೆ. ಆದ್ರೆ ಆ ಮಗು ಆಲ್ರೆಡಿ 7 ತಿಂಗಳು ಪ್ರೆಗ್ನೆಂಟ್ ಆಗಿರ್ತಾಳೆ, 8 ತಿಂಗಳು ಪ್ರೆಗ್ನೆಂಟ್ ಆಗಿರ್ತಾಳೆ. ಹಾಗಾಗಿ ಒಂದು ಮಗುವಿನಲ್ಲಿ ಒಂದು ಸಾಮಾನ್ಯ ಬದಲಾವಣೆಗಳನ್ನು ಒಬ್ಬ ತನ್ನ ತಾಯಿಯಾದವಳು ಗಮನಿಸಬೇಕು. ಒಂದು ಮಗು ಪ್ರತಿ ತಿಂಗಳು ಋತುಮತಿ ಆಗ್ತಾಳ ಅಥವಾ ಆಗದಿದ್ರೆ ಆ ಮಗುವಲ್ಲಿ ಏನಾದರೂ ಸುಸ್ತು ಅಥವಾ ತಲೆನೋವು ಆ ರೀತಿ ಬಂದಾಗ ಆಕೆ ವಾಂತಿ ಮಾಡ್ಕೊಳ್ಳೋದು ಅಥವಾ ಆಕೆ ಊಟ ಸರಿಯಾಗಿ ಮಾಡ್ತಾ ಇರೋದು, ಆ ರೀತಿ ಮಾಡ್ತಾ ಇಲ್ಲ ಅಂತಂದ್ರೆ ಅಂತ ತಂದೆ ತಾಯಿಗಳು ದಯವಿಟ್ಟು ಆ ಮಗುವಿನ ಒಂದು ಸತಿ ಚೆಕಪ್ ಕರ್ಕೊಂಡು ಹೋಗಿ ಅಲ್ಲಿ ಆಸ್ಪತ್ರೆಯಲ್ಲಿ ತೋರಿಸಿ. ಆಗ ಆ ಮಗು ಈ ರೀತಿ ಆಗಲು ಕಾರಣವೇನು ಅಂತ ಗೊತ್ತಾಗುತ್ತೆ. ಯಾಕೆಂದ್ರೆ 11 ವರ್ಷ, 12 ವರ್ಷ, 13 ವರ್ಷ, 14 ವರ್ಷದ ಮಗು ಒಂದು ಮಗುವನ್ನ ಹೆರ್ತಾಳೆ ಅಂತಂದ್ರೆ ಆ ಮುಂದೆ ಅವಳ ಜೀವನ ಬಹಳ ಕಷ್ಟವಾಗುತ್ತೆ. ಏಕೆ ಅಂತಂದ್ರೆ ನಾವೇನೋ ಈಗ ಹೇಳ್ತೀವಿ, ಆದ್ರೆ ಆ ಮಗು 11, 13 ವರ್ಷಕ್ಕೆಲ್ಲ ಮಗುವನ್ನ ಹೆತ್ತಿದ್ರೆ ಆಕೆ ಗರ್ಭಕೋಶ ಕೂಡ ಸಡಿಲವಾಗ್ತಾ ಹೋಗುತ್ತೆ. ಜೊತೆಗೆ ಆಕೆ ಆರೋಗ್ಯದ ಮೇಲೆ ಅನೇಕ ದುಷ್ಪರಿಣಾಮಗಳು ಬೀಳತ್ತೆ. ಮಗು ಬೇರೆ ಬೇರೆ ರೀತಿಯ ಕಾಯಿಲೆಗಳನ್ನು ಕೂಡ ಅನುಭವಿಸ್ಬೇಕಾಗುತ್ತೆ. ಸೊ ಎಲ್ಲ ಕಾರಣಗಳನ್ನ ನಾವು ನೋಡ್ತಾ ಇದ್ದಾಗ ಈ ಒಂದು ಅತಿ ಹರೆಯದ ಒಂದು ಗರ್ಭಾವಸ್ಥೆಯನ್ನ ಏನು ಮಕ್ಕಳು ಹೊಂದ್ತಾ ಇದ್ದಾರೆ, ಇದಕ್ಕೆ ಮುಖ್ಯವಾದ ಕಾರಣ ಪ್ರೀತಿ ಪ್ರೇಮ ಅಂತ ಹೇಳಿ. ಈ ಪ್ರೀತಿ ಪ್ರೇಮ ಅನ್ನೋದು 11 ವರ್ಷದ ಮಕ್ಕಳಿಂದ 18 ವರ್ಷದ ಮಕ್ಕಳಲ್ಲಿ ಅತಿ ಹೆಚ್ಚು ಅಂತ ನಾವು ಹೇಳ್ಬೋದು. ಆ 11 ವರ್ಷದಿಂದ 19 ವರ್ಷ ಏನಿದೆ ಅದಕ್ಕೆ ಶಿಕ್ಷಕರು ಮತ್ತು ಪೋಷಕರ ಪಾತ್ರ ಅತಿ ಮುಖ್ಯ ಅಂತ ನಾನು ಅನೇಕ ಬಾರಿ ಹೇಳ್ತಾ ಇದ್ದೀನಿ. ಕಾರಣ ಏನಂತಂದ್ರೆ ಅವರು ಸರಿಯಾದ ಮಾರ್ಗದಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗಿ ಮಕ್ಕಳನ್ನ ಬಗ್ಗೆ ಗಮನ ಹರಿಸಿದ್ರೆ ಮಕ್ಕಳು ಈ ಗರ್ಭಾವಸ್ಥೆಯಿಂದ ತಪ್ಪಿಸಬಹುದು ಅನ್ನೋದು ನನ್ನ ಕಾಳಜಿ ಇದೆ. ಪ್ರೀತಿ ಪ್ರೇಮ ಎಂದು ಒಂದೊಂದು ತಿಂಗಳು, ಎರಡೆರಡು ತಿಂಗಳು ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅಲ್ಲಿ ಆ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗುತ್ತಾರೆ. ಮಕ್ಕಳು ತಮ್ಮ ಅರಿವಿಲ್ಲದೆ ಆ ಲೈಂಗಿಕ ಹಿಂಸೆಯನ್ನು ಅನುಭವಿಸ್ಬೇಕಾಗತ್ತೆ. ಆ ಮಕ್ಕಳು ಕೂಡ ಸಮೃದ್ಧ, ಯಾಕೆಂದ್ರೆ 18 ವರ್ಷದ ಒಳಗಿನ ಮಕ್ಕಳನ್ನ ಅಪ್ರಾಪ್ತರು ಅಂತ ಕರಿತೀವಿ. ಅಪ್ರಾಪ್ತ ಮಕ್ಕಳ ಬೆಳವಣಿಗೆ ಆಗಿರೋದಿಲ್ಲ. ಅಂತ ಬೆಳವಣಿಗೆ ಆಗದೇ ಇರುವಂತಹ ಮಗುವಿನ ಮೇಲೆ ದೌರ್ಜನ್ಯವನ್ನು ಎಸಗುತ್ತಾರೆ. ಬರೀ ಈ ರೀತಿ ಮಕ್ಕಳ ಮೇಲೆ ಮಾತ್ರ ಮಾಡ್ತಾರ? ಖಂಡಿತ ಇಲ್ಲ. ಅಪ್ರಾಪ್ತ ಮಕ್ಕಳ ಜೊತೆಗೆ ಆ ಬುದ್ಧಿಮಾಂದ್ಯ ಮಕ್ಕಳನ್ನು ಕೂಡ ಅನೇಕ ಜನ ನಾವು ನೋಡ್ತೇವೆ. ಅಂಥ ಮಕ್ಕಳ ಮೇಲೆ ಕೂಡ ಲೈಂಗಿಕ ದೌರ್ಜನ್ಯವನ್ನು ಎಸಗುತ್ತಾರೆ. ಆ ಒಂದು ಅಪ್ರಾಪ್ತ ಬುದ್ಧಿಮಾಂದ್ಯ ಮಕ್ಕಳಿಗೆ ತಿಳುವಳಿಕೆ ಇರೋದಿಲ್ಲ. ಅಂತ ತಿಳುವಳಿಕೆ ಇಲ್ಲದ ಮಕ್ಕಳ ಮೇಲೆ ಇವರು ಒಂದು ಲೈಂಗಿಕ ದೌರ್ಜನ್ಯವನ್ನು ಎಸಗೋದು ಬಹಳ ಹೀನಾಯವಾಗಿರುತ್ತೆ. ಅಂಥ ಮಕ್ಕಳಿಗೆ ತಂದೆ ತಾಯಿ ಪೋಷಕರಿಗೆ ನಾವು ಒಂದು ಕಿವಿ ಮಾತೇನಂತಂದ್ರೆ, ನಿಮ್ಮ ಮಕ್ಕಳನ್ನ ನೀವು ದಯವಿಟ್ಟು ಗಮನವಿಟ್ಟು ನೋಡ್ಕೊಳ್ಳಿ. ಅಕ್ಕಪಕ್ಕದವ್ರ ಮೇಲೆ ನಂಬೇಡಿ. ಯಾವುದೇ ಕಾರಣಕ್ಕೂ ಯಾರ ಮೇಲೆ ನಂಬಿಕೆ ಇಟ್ಟು ಮಗುವನ್ನು ಬಿಟ್ಟು ಹೋಗಬೇಡಿ. ನಿಮ್ಮ ಕರ್ತವ್ಯ, ನಿಮ್ಮ ಮಗುವಿನ ರಕ್ಷಣೆ ನಿಮ್ಮ ಹೊಣೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಅದೇ ರೀತಿ ಇನ್ನು ಮುಂದಕ್ಕೆ ಬಂತು ಅಂದರೆ ನಾವು ಇನ್ನು ಮುಂದೆ ನಾವು ನೋಡ್ಬೋದು, ಇನ್ನು ಅನೇಕ ಇದೇ ರೀತಿ ಯಾವ ರೀತಿ ಲೈಂಗಿಕ ದೌರ್ಜನ್ಯಗಳು ಯಾವ್ಯಾವ ರೀತಿ ನಡೆಯುತ್ತೆ. ಹಾಗೂ ನೆಕ್ಸ್ಟ್ ನಾವು ಮುಂದಿನ ಭಾಗದಲ್ಲಿ ಏನು ನೋಡ್ಬೋದು ಅಂತಂದರೆ, ಈ ಬಾಲ್ಯ ವಿವಾಹ ಅಂತ ಹೇಳ್ತೀವಿ. ಬಾಲ್ಯ ವಿವಾಹಕ್ಕೂ ಪೋಕ್ಸೋ ಕಾಯ್ದೆಗೂ ಏನು ಸಂಬಂಧ ಅಂತ ಹೇಳ್ಬಿಟ್ಟು ನಾವು ನೋಡ್ಬೋದು. ಬಾಲ್ಯ ವಿವಾಹಕ್ಕೂ ಮತ್ತು ಪೋಕ್ಸೋ ಕಾಯ್ದೆಗೂ ತುಂಬ ಹತ್ತಿರವಾದ ನಂಟು ಇದೆ. ಹಾಗಾಗಿ ಈ ಬಾಲ್ಯ ವಿವಾಹದ ಬಗ್ಗೆ, ಬಾಲ್ಯ ವಿವಾಹ ಯಾಕೆ ಆಗುತ್ತೆ, ಬಾಲ್ಯ ವಿವಾಹನ ಯಾರು ಮಾಡ್ತಾರೆ, ಬಾಲ್ಯ ವಿವಾಹನ ಮಕ್ಕಳೇ ಮಾಡ್ಕೊಳ್ತಾರಾ ಅಥವಾ ಪೋಷಕರು ಮುಂದೆ ನಿಂತು ಮದುವೆ ಮಾಡ್ತಾರಾ, ಇದರಿಂದ ಪೋಕ್ಸೋ ಕಾಯ್ದೆಗೂ ಅದಕ್ಕೂ ಏನು ಸಂಬಂಧವಿದೆ, ಏನು ನೆಂಟಸ್ತಿಕೆ ಇದೆ ಅನ್ನೋದನ್ನ ನಾವು ಮುಂದಿನ ಭಾಗದಲ್ಲಿ ನೋಡಬಹುದು ಅಂತ ಹೇಳಿ ನಾನು ಹೇಳ್ತೀನಿ. ಆ ಮುಂದಿನ ಸಂಚಿಕೆಯಲ್ಲಿ ನಾವು ಬಾಲ್ಯ ವಿವಾಹದ ಬಗ್ಗೆ ಮಾತನಾಡೋಣ. ಹಾಗೆ ಬಾಲ್ಯ ವಿವಾಹ ಮತ್ತು ಪೋಕ್ಸೋ ಕಾಯ್ದೆ ಇದೆರಡರ ಸಂಬಂಧವನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸೋಣ. ನಮಸ್ಕಾರ.
Audio Jungle.